gudibande ಪಟ್ಟಣ ಪಂಚಾಯಿತಿಯ 2ನೇ ವಾರ್ಡ್ ಸದಸ್ಯ ಹಾಗೂ ಉಪಾಧ್ಯಕ್ಷರಾಗಿದ್ದ ಅನಿಲ್ ಕುಮಾರ್ ರವರು ಕೆಲವು ತಿಂಗಳುಗಳ ಹಿಂದೆ ಅಕಾಲಿಕವಾಗಿ ಮೃತರಾದ ಕಾರಣ ತೆರವಾಗಿದ್ದ 2ನೇ ವಾರ್ಡ್ ಸದಸ್ಯತ್ವದ ಸ್ಥಾನಕ್ಕೆ ಮಧ್ಯಂತರ ಚುನಾವಣೆಗಾಗಿ ಅಧಿಸೂಚನೆಯಾಗಿದ್ದು, ಡಿಸೆಂಬರ್ 27ರಂದು ಚುನಾವಣೆ ನಡೆಯಲಿದೆ. ಈ ಸಲುವಾಗಿ ಇಂದು ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನವಾಗಿದ್ದು, ಅಮರನಾರಾಯಣರೆಡ್ಡಿ ಚುನಾವಣಾಧಿಕಾರಿಯಾಗಿ ಹಾಗೂ ಲಕ್ಷ್ಮೀ ನರಸಿಂಹಗೌಡ ಉಪಚುನಾವಣಾಧಿಕಾರಿಗಳಾಗಿದ್ದು ಅರ್ಜಿ ಪರಿಶೀಲನೆ ನಡೆಸಿದರು.
ಎರಡನೇ ವಾರ್ಡ್ನ ಖಾಲಿಯಾದ ಸ್ಥಾನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರವು ಉಪಚುನಾವಣೆಯನ್ನು ಅನೌನ್ಸ್ ಮಾಡಿತ್ತು. ಅದರ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕ 8-12-2023ರಂದು ಒಂದು ನೋಟಿಫಿಕೇಷನ್ ಹೊರಡಿಸಿ, ದಿನಾಂಕ 8-12-2023ರಿಂದ 15-12-2023ರವರೆಗೆ ನಾಮಪತ್ರ ಪಡೆಯಲು ದಿನಾಂಕವನ್ನು ಘೋಷಿಸಿರ್ತಾರೆ. ಹಾಗಾಗಿ ಈ ದಿನ ಅಂದರೆ ದಿನಾಂಕ 15-12-2023 ಕೊನೆಯ ದಿನವಾಗಿದ್ದು, ಈ ದಿನ 3 ಗಂಟೆ ಹೊತ್ತಿಗೆ ಒಟ್ಟು 6 ನಾಮಪತ್ರಗಳು ಸಲ್ಲಿಕೆಯಾಗಿದೆ.
ಅಂತಿಮವಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಬುಲೆಟ್ ಶ್ರೀನಿವಾಸ್, ಬಿಜೆಪಿಯಿಂದ ಮಮತಾ ಶಶಿಧರ್, ಜಾತ್ಯತೀತ ಜನತಾದಳದಿಂದ ಶ್ರೀನಿವಾಸ್ ಗಾಂಧಿ, ಪಕ್ಷೇತರರಾಗಿ ರಾಜೇಶ್, ಲಕ್ಷ್ಮೀಕಾಂತಮ್ಮ ಹಾಗೂ ಗೋಪಿ ಈ ಆರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು.
ಅವ್ರ ಮಾರ್ಗದರ್ಶನದಲ್ಲಿ ನಾನು ಇರ್ತೀನಿ ಅಂತ ಹೇಳಿಬಿಟ್ಟು ನನ್ನ ಎರಡನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ನನಗೆ ಸಹಕಾರ ಕೊಟ್ಟಂಥ ನಮ್ಮ ಅಂಬರೀಷ್ ಅವರಾಗ್ಬೋದು, ವೆಂಕಟೇಶಣ್ಣವರಾಗ್ಬೋದು, ನಮ್ಮ ವಿಕಾಸ್ ಅವರಾಗ್ಬೋದು, ನಮ್ಮ ಸಂಜಯ್ ಅವರಾಗ್ಬೋದು, ಎಲ್ಲ ಮುಖಂಡರುಗಳು ಶ್ರೀನಿವಾಸ್ ಆಗ್ಬೋದು, ಮತ್ತು ದ್ವಾರಕನಾಥ್ ನಾಯ್ಡು ಆಗಲಿ, ಇಲ್ಲ ನಮ್ಮ ML Rajan ಆಗಲಿ, ಆರ್ ಬಾಲಪ್ಪನವರ, ಹರಿಪ್ರಸಾದ್ ಅವರು, ಅಮರನಾಥ್ ರೆಡ್ಡಿ ಅವರು ನನ್ನ ಮೇಲೆ ತುಂಬ ವಿಶ್ವಾಸವಿಟ್ಟು ನನಗೆ ಬಿ ಫಾರಮನ್ನು ಕೊಟ್ಟಿದ್ದಾರೆ.
ಪಟ್ಟಣದ ಎರಡನೇ ವಾರ್ಡಿನ ಜನತೆಗೆ ನಮಸ್ಕರಿಸ್ತಾ, ಇದನ್ನು ನಾನು ರಾಜೇಶ್ ಗುಡಿಬಂಡೆ ಎಲ್ಲರಿಗೂ ಗೊತ್ತಿರ್ತೀನಿ. ಯಾಕಂದರೆ ಪತ್ರಕರ್ತನಾಗಿ ಸುದೀರ್ಘ ವರ್ಷಗಳ ಕಾಲ ಒಂದು ಸೇವೆಯನ್ನು ಸಲ್ಲಿಸಿ ಈಗ ಒಂದು ಎರಡನೇ ವಾರ್ಡಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ, ಅದಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿರ್ತೇನೆ. ಯಾಕೆಂತಂದರೆ ರಾಜಕೀಯ ಬೇಜಾನ್ ಇದೆ, ಆದರೂ ಯಾಕೆಂದರೆ ಒಂದು ಎರಡನೇ ವಾರ್ಡ್ನ ಅಭಿವೃದ್ಧಿಯನ್ನು ಕೊಂಡೊಯ್ಕೊಂಡು ಅಭಿವೃದ್ಧಿ ಪಥದಲ್ಲಿ ಸಾಗಿಸ್ಬೇಕು. ಯಾಕಂದರೆ ಮೂಲಭೂತವಾಗಿ ಎರಡನೇ ವಾರ್ಡು ಹಿಂದುಳಿದಿದೆ. ಆ ಒಂದು ಎರಡನೇ ವಾರ್ಡನ್ನು ಅಭಿವೃದ್ಧಿ ಮಾಡಬೇಕನ್ನೋ ಒಂದೇ ಒಂದು ಹಿತದೃಷ್ಟಿಯಿಂದ ಇವತ್ತು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೇನೆ.
ಕಾಂಗ್ರೆಸ್ ಬಿ ಫಾರ್ಮ್ ಆಕಾಂಕ್ಷಿಯಾಗಿದ್ದೆ, ಬಟ್ ಆದರೆ ಕೈ ತಪ್ಪಿ ಸ್ವತಂತ್ರ ಪಾರ್ಟಿಯಾಗಿ nomination ಹಾಕಿದ್ದೀನಿ. ಬೇರೆ ಏನು ಹೇಳೋಕ್ಕಾಗಲ್ಲ, ಮುಂದೆ ಏನಾಗುತ್ತೆ ನೋಡೋಣ.
ಆ ಒಂದು ಅಧಿಕೃತ ಅಭ್ಯರ್ಥಿಯಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಬುಲೆಟ್ ಶ್ರೀನಿವಾಸರವನ್ನು ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿನವರು ಅವರು ಆಯ್ಕೆ ಮಾಡಿದ್ದಾರೆ. ಅವರು ಒಂದು ನಮ್ಮ ಎಸ್.ಎನ್. ಸುಬ್ಬಾರೆಡ್ಡಿನವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಚುನಾವಣೆ ಹೋಗ್ತೀವಿ. ನಮ್ಮ ಎಲ್ಲ ಪಕ್ಷದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು, ಹಾಗೆ ನಮ್ಮ ಅಮರನಾಥ್ ರೆಡ್ಡಿ ಅಣ್ಣ ಆಗಿರ್ಬೋದು, ಎಲ್ಲರೂ ಸಹ ನಮ್ಮ ಕಾಂಗ್ರೆಸ್ ತಾಲೂಕಿನ ಎಲ್ಲ ನಮ್ಮ ನಾಯಕರು ಸಹ ಹೋಗಿ ಮತಯಾಚನೆ ಮಾಡಿಬಿಟ್ಟು ಆ ಒಂದು ಎರಡನೇ ವಾರ್ಡಿನ ಸಮಸ್ತ ಮತ ಬಾಂಧವರಲ್ಲಿ ನಾವು ಕೇಳ್ಕೊಳ್ಳೋದಂದರೆ ಒಳ್ಳೆಯ ಸೇವೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಇದೆ ನಮಗೆ ಬುಲೆಟ್ ಶ್ರೀಣ್ಣ.